Hi hello, welcome back my YouTube channel. ನಾನು ಚಂದ್ರಿಕಾ. ಹೊಸಬ್ರು ಯಾರೇ ವಿಡಿಯೋ ನೋಡೋದಾದ್ರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ಹಾಗೆಯೇ ನೋಡ್ಬೋದು ನೀವು ಫಸ್ಟ್. ಹಾಗೆಯೇ ಕಮೆಂಟ್ ಹಾಕಿ, ಏನೇ ಇದ್ರೂ ಕಮೆಂಟ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. ಹಾಗೆಯೇ ನಂದೆಲ್ಲ ಇವಾಗ ಕೆಲಸ ಆಯಿತು, ಮನೆಯೆಲ್ಲ ಕ್ಲೀನ್ ಆಯಿತು. ಮನೆಯೆಲ್ಲ ಕ್ಲೀನಾಗಿ ಇವಾಗ ಒಳಗಡೆ ಹೋಗ ಮಧ್ಯಾಹ್ನಕ್ಕೆ ಸಾಂಬಾರು ಏನು ಮಾಡೋದು ಅಂತೇಳಿ ಯೋಚನೆ ಮಾಡುವ. 2 ಬೀಟ್ರೋಟ್ ಇದೆ, ಹೆಸರು ಕಾಳು ಇದೆ ಮೊಳಕೆ ಬಂದಿದ್ದು. ಅದನ್ನು ಯಾವ ರೀತಿ ಮಾಡಿದೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದನ್ನು ಸಾಂಬಾರು ಸೂಪರಾಗಿರುತ್ತೆ ಆ ಥರ ಮಾಡಿದರೆ. ಅದಕ್ಕೊಂದು ಸೈಡಲ್ಲಿ ಕಬಾಬ್ ಪೀಸ್ ಫಿಶ್ ಫ್ರೈ ಇದ್ದರೆ ಇನ್ನೂ ಸೂಪರಾಗಿರುತ್ತೆ. ಬನ್ನಿ ಅದೇ ಸಾರು ಮಾಡುವ. ಕಬಾಬು ಸೈಡಲ್ಲಿ ಇದೆ, ಇವತ್ತು ಅದೇ ಸಾರು ಮಾಡ್ತಾ ಇದ್ದೀನಿ. ನೀವು ಟ್ರೈ ಮಾಡಿ. ಸಾಂಬಾರಂತೂ ದೋಸೆಗೆ ಯಾವುದಕ್ಕಾದರೂ ಸೂಪರಾಗಿರುತ್ತೆ. ರೈಸಿಗೆ, ಪೂರಿ, ಚಪಾತಿಗೆ ಚೆನ್ನಾಗಿ ಆಗುತ್ತೆ. ಹಾಗೆಯೇ ನೋಡಿ, ಎಲ್ಲ ಕಡೆ ಫ್ಯಾನ್ ಸೌಂಡ್ ಇದೆ. Fan sound, fan sound, fan sound, ಅದಕ್ಕೆ ಈ ಥರ ಸೌಂಡ್ ಬರ್ತಾ ಇದೆ. ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ಒಳಗಡೆ ಬಂದೆ. ಬೀಟ್ರೂಟು ಮೊಳಕೆ ಕಾಳು, ಮೊಳಕೆ ಬಂದ ಹೆಸರು ಕಾಳು ಇದೆ, ಅದನ್ನು ಮಾಡುವ. ನಾನು ಇವಾಗ ಹೆಸರು ಕಾಳು ಮೊಳಕೆ ಬಂದ ಕಾಳನ್ನು ತಗೊಂಡಿದ್ದೇನೆ. ಇದು ತುಂಬ ಚೆನ್ನಾಗಿರುತ್ತೆ. ಮೊಳಕೆ ಬರಿಸಿ ನಾವು ಸಾಂಬಾರಿಗೆ ಹಾಕಬೇಕು, ಚೆನ್ನಾಗಿರುತ್ತೆ. ನಾನು ತೊಳೆದ್ಬಿಟ್ಟು ಅದನ್ನು ಕುಕ್ಕರ್ಗೆ ಹಾಕ್ಕೊಂಡೆ. ಹಾಗೆಯೇ 2 ಬೀಟ್ರೋಟ್ ಇತ್ತು, ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡೆ. ತುಂಬ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇಟ್ಟಿದ್ದೆ ಅದನ್ನು. ಇವಾಗ ನಾನು ಅದನ್ನು ಕೂಡ ಕುಕ್ಕರ್ಗೆ ಹಾಕ್ಕೊಂಡೆ. ಅದಕ್ಕೆ ನಾನು ಈಗ ಈರುಳ್ಳಿ 1, ಟೊಮೆಟೊ 2 ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಅರಸಿನೂ ಕೂಡ ಹಾಕ್ಕೊಂಡೆ, ಹಾಗೆಯೇ ಉಪ್ಪು ಹಾಕ್ಕೊಂಡೆ. ಸ್ವಲ್ಪ ನೀರು ಹಾಕ್ಕೋಬೇಕು, ಎಷ್ಟು ಬೇಕೋ ಅಷ್ಟು. ಕುಕ್ಕರಲ್ಲಿ ಬೇಯಿಸಬೇಕು. ನಾವು ಸಾಂಬಾರು ಮಾಡುವಾಗ ಕುಕ್ಕರಲ್ಲಿ ಬೇಯಿಸಬೇಕು, ಚೆನ್ನಾಗಿ ಆಗುತ್ತೆ. ನಮಗೆ ಗ್ಯಾಸನ್ನು ಉಳಿತಾಯ ಆಗುತ್ತೆ. ಯಾಕಂದರೆ ಬೀಟ್ರೋಟ್ ಸ್ವಲ್ಪ ಲೇಟ್ ಬೇಯೋದಲ್ವ, ಅದಕ್ಕೋಸ್ಕರ ನಾವು ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಆಗುತ್ತೆ. ಈ ಥರ ಎಲ್ಲ ಬಗೆ ಒಟ್ಟಿಗೆ ಹಾಕಿ ಬೇಯಿಸಿದ್ರೆ ನಮಗೆ ಸಾಂಬಾರು ಕೂಡ ತುಂಬ ಟೇಸ್ಟಿಯಾಗಿ ಆಗುತ್ತೆ. ನಾನು ಹಾಗೆಯೇ ಉಪ್ಪನ್ನು ಹಾಕ್ಕೊಂಡೆ ನೋಡಿ. ಇವಾಗ ನಾನು ಇದನ್ನು ಇವಾಗ 3 ವಿಸಿಲ್ ಕೂಗಿಸ್ತೇನೆ. 3 ವಿಸಿಲ್ ಕೂಗಿಸಬೇಕು.
2 ವಿಸಿಲ್ ಆದರೆ ನಿಮ್ಗೆ ಎಷ್ಟು ಬೇಕು, 2 ವಿಸಿಲ್ ಆದರೆ 2 ವಿಸಿಲ್ ಕೂಗಿಸ್ಬೇಕು, ಇಲ್ಲಾಂದರೆ 3 ವಿಸಿಲ್ ಕೂಗಿಸ್ಬೇಕು. ನಾನು 3 ವಿಸಿಲ್ ಕೂಗಿಸಿದೆ, ಯಾಕಂದರೆ ಬೀಟ್ರೂಟ್ ಪಕ್ಕ ಏನು ಕರಗಲ್ಲ, ಅದೇನಾಗಲ್ಲ, ಅದಕ್ಕೋಸ್ಕರ. ಗ್ಯಾಸ್ ಉರಿಸಿ ಗ್ಯಾಸಲ್ಲಿ ಇಟ್ಟೆ, 3 ವಿಸಿಲ್ ಆಯಿತು. ಇವಾಗ ಇದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಮಸಾಲ ಮೆಣಸು, ಕೊತ್ತಂಬರಿ, ಜೀರಿಗೆ, ಸಾಸಿವೆ ಇದನ್ನು ಒಟ್ಟಿಗೆ ಎಲ್ಲ ಚೆನ್ನಾಗಿ ಹುರಿಬೇಕು, ಬಿಸಿ ಮಾಡ್ಕೋಬೇಕು. ನೋಡಿ, ಬಿಸಿ ಮಾಡ್ಕೊಂಡಿಲ್ಲ ಅಂದರೆ ಹಸಿ ವಾಸನೆ ಬರುತ್ತೆ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿನೂ ಹಾಕ್ಕೊಂಡು ಅದನ್ನು ಬಿಸಿ ಮಾಡ್ಕೋಬೇಕು. ಅದನ್ನು ಸ್ವಲ್ಪ ತೆಂಗಿನಕಾಯಿನೂ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇವಾಗ ನಾನು ಚೆನ್ನಾಗಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕು, ನೈಸಾಗಿ ಆಗಬೇಕು. ಇವಾಗ ನೋಡಿ 3 ವಿಸಿಲ್ ಆಯಿತು. ಕುಕ್ಕರಿದ್ದು ಬಾಯಿ ತೆಗೆದೆ ನೋಡಿ, ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಇವಾಗ ಆ ಮಸಾಲೆಯನ್ನು ಇದಕ್ಕೆ ಹಾಕೊಳ್ಳುವ. ಗ್ಯಾಸ್ ಉರಿಸಿ ಮಸಾಲೆಯನ್ನು. ಇವಾಗ ನಾನು ಮಸಾಲೆ ಹಾಕ್ತಾ ಇದ್ದೇನೆ. ಬೀಟ್ರೂಟ್ ಗೊತ್ತಲ್ವಾ, ಕೆಲವರು ಬೀಟ್ರೂಟ್ ಅಂದರೆ ತಿನ್ನಲ್ಲ. ತುಂಬ ಬೀಟ್ರೂಟ್ ಅಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬೀಟ್ರೂಟಲ್ಲಿ ಜ್ಯೂಸ್ ಮಾಡಿ ಕುಡಿಬೋದು. ಹಾಗೆಯೇ ಬೀಟ್ರೂಟಲ್ಲಿ ಯಾವ ಯಾವ ಥರ ಪಲ್ಯನೂ ಆಗುತ್ತೆ ತುಂಬ ಚೆನ್ನಾಗಿ. ಇದೇ ಥರ ಈ bitroot sambar ಆಗುತ್ತೆ. ಇವಾಗ ನಾನು ಎಷ್ಟು ನೀರು ಬೇಕೋ ಅಷ್ಟು ಹಾಕೋತಾ ಇದ್ದೇನೆ. ಎಷ್ಟು ದಪ್ಪ ಬೇಕು ಅಂತೇಳಿ ನೋಡ್ಕೊಂಡು ಹಾಕೋತಾ ಇದ್ದೇನೆ, ಜಾಸ್ತಿ ದಪ್ಪ ಬೇಡ, ಅದಕ್ಕೋಸ್ಕರ. ಇವಾಗ ನಾನು ಇನ್ನೊಂದು ಗ್ಯಾಸಲ್ಲಿ ನಾನು ಪಾತ್ರೆ ಇಟ್ಟೆ, ಗ್ಯಾಸ್ ಉರಿಸಿದೆ. ಅದಕ್ಕೆ ಒಗ್ಗರಣೆ ಹಾಕೋಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಸ್ವಲ್ಪ ಸನ್ಫ್ಲವರ್ ಆಯಿಲ್ ಹಾಕ್ಕೊಂಡೆ. ಅದು ಬಿಸಿ ಆದ ನಂತರ ನಾನು ಬೆಳ್ಳುಳ್ಳಿ ಹಾಕೋತಾ ಇದ್ದೇನೆ. ಗ್ಯಾಸ್ ಉರಿಸಿ ಅದಕ್ಕೆ 2 ಬೆಳ್ಳುಳ್ಳಿ ಹಾಕೋತಾ ಇದ್ದೇನೆ. ನಾವು ಒಗ್ಗರಣೆ ರೆಡಿ ಮಾಡುವ. ಈ ಸೈಡ್ ಇದು ಕುದೀತಾ ಇದೆ ಸಾಂಬಾರು, ಆ ಸೈಡ್ ಎಣ್ಣೆ ಬಿಸಿ ಆಯಿತು.
ಇದರಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಸಾಂಬಾರಿಗೆ ಉಪ್ಪು ಹಾಕ್ಕೊಂಡೆ. ಯಾಕಂದರೆ ಮಸಾಲ ಹಾಕ್ಕೊಂಡಲ್ವ, ಸ್ವಲ್ಪ ಉಪ್ಪು ಕಡಿಮೆ ಆಯಿತು, ಅದಕ್ಕೋಸ್ಕರ ಕಡಿಮೆ ಆಯಿತು ಅಂತೇಳಿ ಅನಿಸ್ತು ನನಗೆ, ಆವಾಗ ಸ್ವಲ್ಪ ಹಾಕಿದ್ದೆ. ಇವಾಗ ನಾನು ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಎಣ್ಣೆ ಕಾಯಿತು. ಇವಾಗ ನಾನು ಸಾಸಿವೆನೂ ಹಾಕೋತಾ ಇದ್ದೇನೆ. ಒಗ್ಗರಣೆ ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ. ಸಾಂಬಾರನ್ನು ಕುದೀತು, ಚೆನ್ನಾಗಿ ಕುದಿಬೇಕದು. ಈಗ ಸಾಂಬಾರಿದ್ದು ಗ್ಯಾಸನ್ನು ಆಫ್ ಮಾಡುವ, ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದಿದ ನಂತರ ಆಫ್ ಮಾಡ್ಕೋಬೇಕು. ಒಗ್ಗರಣೆ ಆಮೇಲೆ ಹಾಕೋಬೇಕು. ಆ ಸೈಡ್ ಒಗ್ಗರಣೆದ್ದು ಆಗ್ತಾ ಇದೆ. ಒಗ್ಗರಣೆ ಜಾಸ್ತಿ ಗ್ಯಾಸ್ ಫಾಸ್ಟ್ ಮಾಡಬಾರ್ದು, ನಾನು ಸ್ಲೋ ಅಲ್ಲಿ ಇಟ್ಟಿದ್ದೆ ಅಲ್ವಾ. ಇವಾಗ ಗ್ಯಾಸ್ ಆಫ್ ಮಾಡಿದೆ ಸಾಂಬಾರಿದ್ದು. ಇವಾಗ ಈ ಒಗ್ಗರಣೆಯನ್ನು ಇದಕ್ಕೆ ಹಾಕ್ಕೊಳ್ಳುವ. ನೋಡಿ, ಟೇಸ್ಟಿಯಾದ ಸಾಂಬಾರು ರೆಡಿಯಾಗಿದೆ. ನಿಮಗೂ ಇಷ್ಟ ಆಗುತ್ತೆ. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು ಅವರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ನೀವು ಒಮ್ಮೆ ಟ್ರೈ ಮಾಡಿ. Thank you friends all, bye bye. Next ವಿಡಿಯೋದಲ್ಲಿ ಬರುವ. ನೋಡಿ, ಸಾಂಬಾರು ಸೂಪರಾಗಿದೆ. Thank you friends.